ನಮಸ್ಕಾರ ಸ್ನೇಹಿತರೆ, welcome back to my channel Kavitha Lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಲಾಸ್ಟ್ ವಿಡಿಯೋ ನೋಡಿದ್ರಿ, ನಾವು ಶಿವಮೊಗ್ಗ ಹೋಗಿದ್ವಿ. ಅಲ್ಲಿಂದ ಬಂದು ನೆಕ್ಸ್ಟ್ ಡೇಯಿಂದ ವಿಡಿಯೋನ ಶುರು ಮಾಡಿದ್ದೀನಿ ನಾನು. ನೋಡ್ಬೋದು ನೀವು, ನಾನಿನ್ನೂ ಅದೇ ಡ್ರೆಸ್ಸಲ್ಲೇ ಇದ್ದೀನಿ. ಏನಾಯಿತು ಅಂದರೆ, ಅಲ್ಲಿಂದ ನಾವು ಭಾನುವಾರ, ನಾವು ಹೋಗಿದ್ದು ಶನಿವಾರ, ಭಾನುವಾರ ವಾಪಸ್ ಬಂದ್ವಿ. ಅಂದರೆ ಭಾನುವಾರ ನೈಟ್ ನಾವು ಬರೋಷ್ಟೊತ್ತಿಗೆ ತುಂಬಾ ಲೇಟಾಗಿತ್ತು. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಕೂಡ ಬಂದಿತ್ತು. ಮಳೆ ಎಷ್ಟು ರೇಂಜಿಗೆ ಅಂದರೆ ತುಂಬ ಗಾಳಿ ಮಳೆ ಎಲ್ಲ ಬಂದು ಮನೆ ಎಲ್ಲಿ ಬೇಕಲ್ಲೇ ಸೋರೋಗಿತ್ತು ಸ್ನೇಹಿತರೆ. ಬಂದಾಗ ಯಾಕಾರು ಹೋಗಿದ್ವಪ್ಪ ಅನ್ನೋ ಅಷ್ಟು ಬೇಜಾರಾಗ್ಬಿಟ್ಟಿತ್ತು ಈ ಬಾರಿ. ಅಷ್ಟು ಮನೆ ಎಲ್ಲಿ ಬೇಕಲ್ಲೇ ಸೋರಿ <laughs> ನಿಂತೋಗಿತ್ತು. ನಾವು ಬೆಳಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಮನೇನ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದೆ. ಬೆಳಗ್ಗೆ ಒಂದು ರೌಂಡು ಕಸ ಗುಡಿಸ್ಕೊಂಬಂದಿದ್ದೆ, ಬಟ್ ಒರ್ಸೋಕ್ಕಾಗಲಿಲ್ಲ ನನಗೆ, ಟೈಮ್ ಆಗಿಬಿಟ್ಟಿತ್ತು ನಾವು ಎದ್ದೇಳೋ ಅಷ್ಟರೊಳಗೆ. ಹಾಗಾಗಿ ತಿಂಡಿ ಎಲ್ಲ ಮುಗಿಸಿದಾದ್ಮೇಲೆ ನಾನು ಈ ಮನೆ ಕ್ಲೀನಿಂಗ್ನ ಶುರು ಮಾಡ್ಕೊಂಬಂದೆ. ಎಲ್ಲ ಕಡೆಯಿಂದನೂ ಒಂದು ಕಡೆಯಿಂದ ನೀಟಾಗಿ ಡೀಪ್ ಕ್ಲೀನ್ ಥರ ಮಾಡ್ಕೊಂಡು ಗುಡಿಸ್ಕೊಂಬಂದೆ. ಯಾಕೆಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಧೂಳು ಬಿದ್ದಿತ್ತು. ನೋಡ್ಬೋದು ನೀವು ಎಷ್ಟು ಕಸ ಬಂದಿದೆ ಅಂತ. ಇನ್ನು ಇವಾಗ ಬಂದಿದ್ದು ನನ್ನ ತಂಗಿಯರು, ಅವರಿಲ್ಲೇ ಹಾಸ್ಟ್ಲಲ್ಲಿ ಓದ್ತಾ ಇದ್ದಾರೆ. ಅವರು ಅಲ್ಲಿ ಹಾಸ್ಟ್ಲಲ್ಲಿ ಏನೋ ನೀರಿನ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಇಲ್ಲಿ ಮನೆಗೆ ಬಂದರು ಸ್ನಾನ ಎಲ್ಲ ಮಾಡ್ಕೊಂಡು ಹೋಗೋಕ್ಕೆ. ನೋಡ್ಬೋದು, ನಮ್ಮ ಮನೆ ಹತ್ರನೂ ನೀರಿನ ಪ್ರಾಬ್ಲಮ್ ಆಗಿದೆ ಸ್ನೇಹಿತರೆ. ನಮ್ಮದು ಬೋರ್ದು ಮೋಟ್ರು ಹಾಳಾಗಿದೆ, ಬಾವಿ ಮೋಟ್ರ್ ಅಷ್ಟೇ ಇರೋದು. ಅದು ಈ ಡ್ರಮ್ಮಿನ ತನಕ ಅಷ್ಟೇ ನೀರು ಬರೋದು, ಸಿಂಟೆಕ್ಸ್ಗೆಲ್ಲ ಹೋಗಲ್ಲ. ಈ ಡ್ರಮ್ಮಲ್ಲೇ ನೀರು ಹಿಡ್ಕೊಂಡು ಎಲ್ಲ ಕಡೆನೂ ಸಪ್ಲೈ ಮಾಡ್ಕೋಬೇಕು ನಾವು. ನಾನಿವಾಗ ಮನೆಯೆಲ್ಲ ಫುಲ್ ಗುಡ್ಸ್ಕೊಂಬಂದಿದ್ದಾಯಿತು, ಇನ್ನೂ ಒರೆಸ್ಕೊಂಬರ್ಬೇಕು. ನೋಡ್ಬೋದು, ಮನೆಯೆಲ್ಲ ನೀಟಾಗಿ ಗುಡ್ಸ್ಕೊಂಬಂದಿದ್ದೀನಿ, ಇನ್ನೂ ಒರೆಸ್ಬೇಕು ನಾನು. ಈ ಒಳಗಿಂದೆಲ್ಲ ಒರೆಸೋದು ನಾನು ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ಹಿಂದಿನ ದಿನ ತುಂಬ ಮಳೆ ಬಂದು ಜೋರ ಗಾಳಿ ಬೀಸಿ ಸುಮಾರು ಕರೆಂಟ್ ಕಂಬ ಎಲ್ಲ ಬಿದ್ದೋಗಿದೆ ಅಂತೆ. ಅದೆಲ್ಲ ಸರಿ ಮಾಡೋದ್ರಿಂದ ಲೈಟೇ ಇರಲಿಲ್ಲ. ಹಾಗಾಗಿ ಒಳಗೆಲ್ಲೂ ವೀಡಿಯೋ ಮಾಡೋಕ್ಕಾಗಲ್ಲ. ಇಲ್ಲೇ ಆದರೆ ಸ್ವಲ್ಪ ಬೆಳಕು ಬರುತ್ತೆ, ಒಂಚೂರಾದರೂ ವೀಡಿಯೋ ಸ್ವಲ್ಪ ಕ್ಲಿಯರಾಗಿ ಕಾಣುತ್ತೆ ಅನ್ನೋಕ್ಕೋಸ್ಕರ ಈ ಒಂದು ಎರಡು ರೂಮಲ್ಲಿ ಅಷ್ಟೇ ವೀಡಿಯೋನ ಮಾಡಿದ್ದೀನಿ ನಾನು. ಈಗ ನಾನು ಆ ಕಡೆ ಎಲ್ಲ ಒರೆಸ್ಕೊಂಬಂದಿದ್ದೀನಿ, ಈಗ ನಡುಮನೆನ ಒರೆಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬಂದು ಇಲ್ಲಿ ಕರೆಂಟಿಂದು ಎಲ್ಲ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಕರೆಂಟ್ ಇಲ್ಲಿದ್ದಕ್ಕೆ ನೀರಿನ ಪ್ರಾಬ್ಲಮ್ಮು ಆಗೈತೆ. ಹಾಸ್ಟ್ಲಲ್ಲೂ ಕೂಡ ನೀರಿನ ಪ್ರಾಬ್ಲಮ್ ಇತ್ತಂತೆ, ಹಾಗಾಗಿ ಅವ್ರು ಇಲ್ಲಿ ಬಂದಿದ್ದರು. ನಮಗೂ ಅದೇ ಹೇಳಿದ್ನಲ್ಲ, ಬೋರ್ವೆಲ್ದು ಮೋಟ್ರು ಸುಟ್ಟೋಗಿದೆ. ಬಾವಿಗೆ ಬೇರೆ ಮೋಟ್ರಿದೆ, ಬಟ್ ಅದು ಸಿಂಟೆಕ್ಸ್ಗೆಲ್ಲ ನೀರು ಹತ್ತಲ್ಲ, ಬರೀ ಇದಕ್ಕಷ್ಟೇ ಒಂದು ಡ್ರಮ್ ಅಷ್ಟು ತುಂಬುತ್ತಷ್ಟೆ. ಹಿಂಗಾಗಿದೆ ಸ್ನೇಹಿತರೆ. ಹಾಗಾಗಿ ನನಗೆ ಕಂಟಿನ್ಯೂ ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ವೀಡಿಯೋ ರೆಕಾರ್ಡ್ ಮಾಡೋಕ್ಕೂ ಆಗ್ತಾಯಿಲ್ಲ ಈ ಕೆಲಸದ ಭರದಿಂದ. ಇಷ್ಟೆಲ್ಲ ನಡೀತಾ ಇದೆ.
ಇನ್ನು ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ಡೇ ಎಲ್ಲ ಅದ್ರ ನೆಕ್ಸ್ಟ್ ಡೇ ಸಿಗ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಹೊರಗಡೆ ಒಂದು ಡ್ರಮ್ ಇಟ್ಟಿದ್ದೀವಿ, ಅಲ್ಲಿಗೆ ಹಿತ್ತಲ ಕಡೆಯಿಂದ ನೀರು ತಂದು ತುಂಬಿಸ್ತಾ ಇದ್ದೀನಿ. ಯಾಕೆಂದರೆ ನಮ್ಮನೆಯವರು ಗಾಡಿ ತೊಳಿಬೇಕಾಗಿತ್ತಂತೆ ಪಿಕಪ್ನ. ಹಾಗಾಗಿ ಹೇಳಿದ್ನಲ್ವ ನೀರಿನ ಸಮಸ್ಯೆ ಆಗಿದೆ ಅಂತ, ಅಲ್ಲಿ ಹಿತ್ತಲ ಕಡೆ ಒಂದು ಡ್ರಮ್ಮಿಗೆ ತುಂಬಿಸ್ಕೊಳ್ತೀವಿ, ಅಲ್ಲಿಂದ ಇಲ್ಲಿಗೆ ತಂದು ನಾನು ತುಂಬಿಸ್ತಾ ಇದ್ದೀನಿ. ಅವರು ಕೂಡ ಒಂದಿಷ್ಟು ತಂದು ತುಂಬಿಸಿದ್ರು. ಇನ್ನು ಅವರು ಗಾಡಿ ತೊಳಿಲಿಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಸ್ವಲ್ಪ ಬೇಕಷ್ಟೇ, ನಾನು ತಂದು ಹಾಕ್ತೀನಿ. ಏನು ಮಾಡೋದು, ಒಂದು ಸ್ವಲ್ಪ ದಿನ ಇನ್ನೂ ಕೂಡ ಆ ಸಮಸ್ಯೆ ಬಗೆಹರಿದಿಲ್ಲ. ನೋಡೋಣ, ಬರ್ತೀವಿ ಅಂತಿದ್ದಾರೆ ಮೋಟ್ರು ಸರಿ ಮಾಡೋರು, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅಲ್ಲಿವರೆಗೂ ಹೀಗೇನೆ. ಗಾಡಿ ತೊಳೆಯೋದು ಅಂದರೆ ಸಿಕ್ಕಾಪಟ್ಟೆ ನೀರು ಬೇಕಲ್ವ, ಒಂದು ಹತ್ತತ್ರ ಒಂದು 15 ಕೊಡಪಾನ ನೀರಂತೂ ಬೇಕು ಪಿಕಪ್ನ ತೊಳಿಲಿಕ್ಕೆ. ಅವರು ಬೆಂಗಳೂರಿಗೆ ಬಾಡಿಗೆ ಹೋಗೋರಿದ್ದರು, ಹಾಗಾಗಿ ಗಾಡಿ ತೊಳಿಲೇಬೇಕಾಗಿತ್ತು. ಇನ್ನು ಸ್ನೇಹಿತರೆ, ಇಲ್ಲಿ ಬಟ್ಟೆ ಕೈಯಲ್ಲಿ ತೊಳೆದಾಕ್ತಾ ಒಂದು ಸ್ವಲ್ಪ ಇದ್ವು, ಅವನ್ನ ತಗೊಬಂದು ಇಲ್ಲಿ ಈ ರೂಮಿಗೆ ಹಾಕ್ತಾಯಿದ್ದೀನಿ. ನೋಡ್ಬೋದು ಎಷ್ಟೊಂದು ಬಟ್ಟೆ ತೊಳೆದು ಹಾಕಿದ್ದೆ. ಅದಾದ ನಂತರ ಇನ್ನೂ ಒಂದು ಸ್ವಲ್ಪ ನೀರು ಬೇಕಾಗಿತ್ತು ನಮ್ಮ ಮನೆಯವರಿಗೆ, ಅಲ್ಲಿ ಖಾಲಿ ಆದಂಗೆ ತಗೊಂಡೋಗಿ ಕೊಡ್ತಾನೆ ಇದ್ದೆ ನಾನು ನೀರನ್ನ. ಅದಾದ ನಂತರ ನಾನು ಬಟ್ಟೆ ವಾಶ್ ಮಾಡೋವಿದ್ವು. ವಾಷಿಂಗ್ ಮಿಷಿನಿಗಂತ ಹಾಕೋಕ್ಕಾಗಲ್ಲ, ಇಲ್ಲಿ ಅದಕ್ಕೆ ನೀರು ತುಂಬೋಯೋದು ಸುಮ್ಮ ಕೈಯಲ್ಲೇ ತೊಳೆದು ಬಿಡ್ಬೋದು ಅನಿಸ್ತು. ಹಾಗಾಗಿ ಇವತ್ತು ಕೈಯಲ್ಲೇ ಬಟ್ಟೆ ತೊಳೆಯೋಣ ಅಂತ ಹೇಳಿ ಬಂದೆ. ನಮ್ಮದು ವಾಷಿಂಗ್ ಮಿಷಿನ್ನು ಸೆಮಿ ಆಟೋಮೆಟಿಕ್ಕು, ಒಂದು ಕಡೆ ತೊಳೆಯೋದು ಇನ್ನೊಂದು ಕಡೆ ಡ್ರೈಗೆ ಹಾಕೋದು. ಹಾಗಾಗಿ ನೀರನ್ನ ತುಂಬಿಸ್ಬೋದು ನಾವೇ, ಆದರೆ ಅದಕ್ಕೆ ಸಿಕ್ಕಾಪಟ್ಟೆ ನೀರು ತುಂಬಿಸೋಷ್ಟೊತ್ತಿಗೆ ಸಾಕಾಗುತ್ತೆ. ಹಾಗಾಗಿ ಕೈಯಲ್ಲೇ ತೊಳೆದು ಬಿಡೋಣ ಅಂತೇಳಿ ಕೈಯಲ್ಲಿ ತೊಳಿತಾ ಇದ್ದೀನಿ. ಅದಕ್ಕೆ ಈ ಕಡೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು.
ಸ್ನೇಹಿತರೆ, ನೋಡಿದ್ರಲ್ವ, ಎಲ್ಲ ಟೈಮು ಒಂದೇ ಥರ ಇರಲ್ಲ. ನೀವು ಲಾಸ್ಟ್ ವೀಡಿಯೋಗಳೆಲ್ಲ ನಾವು ಆರಾಮಾಗಿ ಹೊರ ಸುತ್ತಾಡಿದ್ದು ನೋಡಿದ್ದಾಯಿತು. ಇವಾಗ ಈ ಥರ ಕೆಲಸ ಮಾಡೋದು ಒಂದೇ ಟೈಮಲ್ಲೇ ಎಲ್ಲವೂ ಬಂದುಬಿಟ್ಟಿದ್ದಾವೆ ಸಮಸ್ಯೆಗಳು. ಏನಂದರೆ ಈ ಪೈಪು ನೀರಿನ ಸಮಸ್ಯೆ ಇದು ಎಲ್ಲ. ಹಾಗೆ ಈ ವಾತಾವರಣಕ್ಕೇನು ಪಾಪುಗೂ ಸ್ವಲ್ಪ ಜ್ವರ ಬೇರೆ ಬಂದಿದೆ. ಹಾಗಾಗಿ ಅವನು ಚೂರು ಕಿರಿಕಿರಿ ಮಾಡ್ತಾ ಇರ್ತಾನೆ. ಇವಾಗ ಅವನು ಸ್ನಾನ ಮಾಡಿಸಿ ಮಲಗಿಸಿ ನಾವು ಇದೆಲ್ಲ ಕೆಲಸ ಮಾಡ್ತಾ ಇರೋದು. ಅವ್ನು ಎದ್ದೇಳೋದ್ರೊಳಗೆ ನಂದು ಬಟ್ಟೆ ತೊಳೆಯೋದು ಅದು ಎಲ್ಲ ಕೆಲಸನೂ ಆಗಿರಬೇಕು. ಇಲ್ಲಾಂದರೆ ಅವನು ಮತ್ತೆ ನೀರಿಗೆ ಬಂದುಬಿಡ್ತಾನೆ ಇಲ್ಲಿ ಹಿತ್ಲ ಕಡೆ. ಅದಲ್ಲದೆ ಈಗ ನಾವು ಬಾವಿ ಮೋಟ್ರದಿಂದ ಅಲ್ವಾ ನೀರು ಹಿಡ್ಕೊಳ್ತಾ ಇರೋದು, ಅದು ಅಷ್ಟೇನು ನೀರು ಬರ್ತಾಯಿಲ್ಲ. ಒಂದು 2-3 ನಿಮಿಷ ನೀರು ಬರುತ್ತೆ, ಮತ್ತೆ ನಿಂತೋಗ್ಬಿಡ್ತತೆ. ಮತ್ತೊಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಶುರು ಮಾಡಬೇಕು. ಹಾಗೆ ಬರೀ ಹೊರ ಸುತ್ತಾಡೋದೇ ವಿಡಿಯೋಗಳಾಗಿದ್ದು ಈಗ ಈ ಥರದ ವಿಡಿಯೋ. ನಾವೆಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು, ಬರೀ ಸುಖವಾಗೇ ಇದ್ದರೆ ಹೆಂಗಲ್ಲ, ಈ ಥರದ ಕೆಲಸಗಳು ಆಗ್ತಾ ಇರ್ಬೇಕು, ಎಲ್ಲದಕ್ಕೂ ಹೊಂದ್ಕೊಳ್ಳೋ ಥರ ಇರಬೇಕು. ವಾಷಿಂಗ್ ಮಿಷಿನ್ನೇ ಹಾಕ್ಬೋದಾಗಿತ್ತು ಈ ಬಟ್ಟೆನ, ಬಟ್ ಅದಕ್ಕೆ ನೀರು ತುಂಬೋಯಷ್ಟೊತ್ತಿಗೆ ಸಾಕಾಗೋಗ್ಬಿಡುತ್ತೆ. ಅದ್ರ ಬದಲು ತೊಳೆದೇ ಹೋಗ್ಬಿಡ್ಬೋದು ಅಂತ ಹೇಳಿ ಕೈಯಲ್ಲೇ ಬಟ್ಟೆನ ತೊಳಿತಾ ಇದ್ದೀನಿ. ಇನ್ನು ಸ್ನೇಹಿತರೆ, ನಮ್ಮವಕ್ಕಿಂತ ಪಾಪುನವೇ ಬಟ್ಟೆ ಜಾಸ್ತಿ ಇದ್ದವು. ಅವನು ನಾವು ಈ ನೀರು ಹಿಡಿಬೇಕಾರೆಲ್ಲ ಹಿತ್ಲ ಕಡೆ ಬರ್ತಾನೆ, ಒದ್ದೆ ಮಾಡ್ಕೊಳ್ತಾನೆ, ಹಿಂಗೆಲ್ಲ ಮಾಡಿ ಅವನವೇ ಬಟ್ಟೆ ಸಿಕ್ಕಾಪಟ್ಟೆ ಬಟ್ಟೆ ಇದ್ದವು. ನೋಡಿದ್ರಲ್ವ, ಅವಾಗ ದೊಡ್ಡ ರೂಮಲ್ಲಿ ಎಷ್ಟೊಂದು ಬಟ್ಟೆ ಹಾಕಿದ್ದೆ, ಅದು ಹಿಂದಿನ ದಿವಸ ತೊಳೆದಿದ್ದು. ಇವತ್ತಿಗೆ ಮತ್ತೆ ಇಷ್ಟು ಬಟ್ಟೆ ಆಗಿದೆ. ನಾನು ನೀರು ಖಾಲಿ ಆದದಂಗೆ ತಂದು ಹಾಕ್ಕೊಳ್ತಾ ತೊಳಿತಾ ಇದ್ದೆ. ನೀವು ಲಾಸ್ಟ್ ಒಂದೆರಡು ವೀಡಿಯೋದಲ್ಲಿ ನೋಡಿದರೆ ಇಲ್ಲೇ ನಲ್ಲಿ ಇತ್ತು, ಪೈಪ್ ಹಾಕ್ಕೊಂಡು ಹಿಡ್ಕೊಂಡು ತೊಳಿತಿದ್ದೆ. ಬಟ್ ಈಗ ನೀರು ಹಿಂಗಾಗಿರೋದ್ರಿಂದ ಆ ಡ್ರಮ್ಮಿಂದ ತುಂಬ್ಕೊಬಂದು ಹಾಕ್ಕೊಂಡು ತೊಳಿಬೇಕು. ಇನ್ನು ಸ್ನೇಹಿತರೆ, ವೀಡಿಯೋಸ್ ಎಲ್ಲ ಹೇಗೆ ಬರ್ತಾ ಇದ್ದಾವೆ, ಇಷ್ಟ ಆಗ್ತಾ ಇದ್ದಾವ, ನಿಮಗೆ ಯಾವ ಥರದ ವೀಡಿಯೋಸ್ ಬೇಕು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇತ್ತೀಚಾಗಿ ಯಾರೂ ಕಮೆಂಟೇ ಮಾಡ್ತಾ ಇಲ್ಲ, ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಂಗೆ ಅವಾಗ ಗೊತ್ತಾಗುತ್ತೆ ನಿಮಗೆ ವೀಡಿಯೋ ಇಷ್ಟ ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬು ಕೂಡ ಅದು ಒಂದು ಹಂತಕ್ಕೆ ನಿಂತೇ ಹೋಗ್ಬಿಟ್ಟಿದೆ, ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ. ಪ್ಲೀಸ್ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನನಗೆ ಈ ನೀರಿನ ಸಮಸ್ಯೆ ಇದೆಲ್ಲ ಮುಗಿದ್ರೆ ನಾನು ಕಂಟಿನ್ಯೂ ವೀಡಿಯೋ ಹಾಕ್ತೀನಿ. ಏಕೆಂದರೆ ಕೆಲಸ ಜಾಸ್ತಿ ಆಗಿಬಿಟ್ಟಿದೆ ನನಗೆ. ನಾನು ಈ ಕಡೆ ಎಲ್ಲ ಕಡೆ ನೀರು ಹೊತ್ತಾಕಂತ ಕೆಲಸ ಮಾಡ್ಕೊತ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಪಾಪನ ಇಟ್ಕೊಂಡು. ಹಂಗಾಗಿ ಕಂಟಿನ್ಯೂ ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ. ನಾನು ಪ್ರತಿ ಬಾರಿನೂ ಅಂದ್ಕೊಳ್ತೀನಿ, ಇಲ್ಲ ಡೈಲಿ ವೀಡಿಯೋಸ್ ಹಾಕಬೇಕು, ಡೈಲಿ ವೀಡಿಯೋ ಮಾಡಬೇಕು ಅಂತೇಳಿ. ಹಿಂಗೇನಾದರೂ ಒಂದು ಬರ್ತಾನೆ ಇರ್ತವೆ. ಈ ಥರ ಸಣ್ಣ ಪಾಪು ಇದ್ದವ್ರ ಮನೆಗೆ ಗೊತ್ತಾಗುತ್ತೆ, ನಾವು ಡೈಲಿ ಮಾಡೋ ಕೆಲಸನೇ ಮಾಡ್ಕೊಳ್ಳೋದೇ ಹೆಚ್ಚಾಗಿ ಹೋಗಿರುತ್ತೆ ನಾವು.
ಇರಲಿ, ಆದಷ್ಟು ಕಷ್ಟಪಟ್ಟು ವೀಡಿಯೋಸ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ನಾನು. ಇಲ್ಲಂತೂ ಸ್ನೇಹಿತರೆ ಸಿಕ್ಕಾಪಟ್ಟೆ ಮಳೆ, ಮಧ್ಯಾಹ್ನ ಆಯ್ತು ಅಂದರೆ ಸಾಕು ಮಳೆ ಶುರುವಾಗ್ಬಿಡುತ್ತೆ. ನಿಮ್ಮ ಕಡೆನೂ ಹೀಗೇನ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆನೂ ಬರ್ತಾಯಿದೆ ಅಂದ್ಕೊಳ್ತೀನಿ ಮಳೆ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಈಗ ಮಳೆ ಬಂದ ತಕ್ಷಣ ಸಾಕು ಇಲ್ಲಿ ಕರೆಂಟೆಲ್ಲ ತೆಗ್ದೇ ಬಿಡ್ತಾರೆ. ಹಾಗಾಗಿ ಚಾರ್ಜ್ ಹಾಕೊಳ್ಳೋದಾಗಲಿ ಇನ್ನು ನೆಟ್ವರ್ಕ್ ಆಗಲಿ ಏನೂ ಸಿಗೋದೇ ಇಲ್ಲ. ಅದರಿಂದಾಗಿ ನನಗೆ ವೀಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಸಿಗ್ತಾಯಿಲ್ಲ ಸ್ನೇಹಿತರೆ. ಇನ್ನು ಪೂರ್ತಿ ಮಳೆಗಾಲ ಶುರುವಾದರೆ ಹೇಗೋ ಗೊತ್ತಿಲ್ಲ, ನೋಡೋಣ ಹೇಗೆ ಬರ್ತಾ ಹೋಗ್ತೀನಿ. ಆದಷ್ಟು ಈ ಮಳೆಗಾಲದಲ್ಲಿ ಇಲ್ಲಿ ಮಲೆನಾಡಿನಲ್ಲಿ ಹೇಗೆಲ್ಲ ಸಮಸ್ಯೆಗಳಿರ್ತವೆ, ಏನೆಲ್ಲ ಇರುತ್ತೆ ಅಂತ ಹೇಳಿ ತೋರಿಸ್ತೀನಿ ನಿಮಗೂ ಆದಷ್ಟು. ಇನ್ನು ನಾನು ಈ ವಿಡಿಯೋನ ಮಧ್ಯಾಹ್ನದವರೆಗೂ ಅಷ್ಟೇ ಮಾಡಿರೋದು. ಮಧ್ಯಾಹ್ನ ನಂತರದ್ದು ನಾನು ನಾಳೆ ವಿಡಿಯೋ ಹಾಕ್ತೀನಿ. ನಮ್ಮನೆಯವ್ರು ಬೆಂಗಳೂರಿಗೆ ಹೊರಟರು ಪಿಕಪ್ಗೆ, ಮೇಲೆ ಟಾಪೆಲ್ಲ ಕಟ್ಟಿದ್ರು. ಅವಾಗ ಏನೆಲ್ಲ ಕೆಲಸ ಮಾಡಿದ್ವಿ, ಹೆಂಗೆಲ್ಲ ಇತ್ತು ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ವಿಡಿಯೋನ ನೋಡ್ತೀರಾ ಪ್ಲೀಸ್ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಸ್ನೇಹಿತರೆ. ಸ್ಕಿಪ್ ಮಾಡಿ ನೋಡಿದರೆ ಏನೂ ಯೂಸ್ ಇಲ್ಲ. ಪ್ಲೀಸ್ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇನ್ನು ನಮ್ಮ ಮನೆಯವ್ರು ಅಲ್ಲೋಗಿ ಕೂತು ಕೆಲಸ ಮಾಡ್ತಿದ್ದಾರೆ ನೋಡಿ, ಅಲ್ಲಿಂದನೇ ಬಾವಿಯಿಂದ ನೀರು ಬರೋಂಥದ್ದು. ಅಲ್ಲಿ ಏನಂದರೆ ಆ ಬಾವಿ ನೀರು ಬರೋಕ್ಕೂ ಅಲ್ಲಿಗೆ ಒಂದು ಬಕೆಟ್ ನೀರು ತಗೊಂಡೋಗಿ ಆ ಮೋಟ್ರಿಗೆ ತುಂಬಿಸಿ ಆಮೇಲೆ ಮೋಟ್ರ್ ಆನ್ ಮಾಡಬೇಕು, ಹಾಗಾದರೆ ನೀರು ಬರೋದು. ಹೀಗೆಲ್ಲ ಇಷ್ಟೆಲ್ಲ ಕೆಲಸ ಇದ್ದಾವೆ. ಇನ್ನು ನಾನು ಬಟ್ಟೆ ತೊಳೆದು ಅಲ್ಲಿ ಇದ್ದಿದ್ದು ಟಬ್ಬು ಬಕೆಟು ಅವೆಲ್ಲ ತೊಳೆದಿಟ್ಟಿದ್ದಾಯಿತು. ನೋಡಿ ಇಲ್ಲಿ ನೀರು ಬಂತು ಇವಾಗ. ಈಗ ಹೇಳಿದ್ನಲ್ವ ಒಂದು ಅರ್ಧ ಗಂಟೆ ಬಿಟ್ಟು ಬಿಟ್ಟು ಮೋಟ್ರ್ ಆನ್ ಮಾಡಬೇಕು ಅಂತ. ಈಗ ಮತ್ತೊಂದು ಸರಿ ನೀರು ಬರ್ತಾಯಿದೆ. ಒಳಗೆಲ್ಲ ಒಂದು ಸರಿ ಹಿಡ್ಕೊಂಬಿಡೋಣ ಅಂತೇಳಿ ನಮ್ಮನೆಯವ್ರು ತುಂಬ ತುಂಬ ಕೊಡ್ತಾಯಿದ್ದಾರೆ. ನಾನು ಒಳಗೆ ತಂದು ಹಾಕ್ತಾಯಿದ್ದೀನಿ ಒಳಗಡೆ ಬಳಸೋಕ್ಕೆ. ಹಾಗೆ ಇವಾಗ ಸ್ನೇಹಿತರೆ ನಾನಿಲ್ಲಿ ಆವಾಗಲೇ ಕೈಯಲ್ಲೇ ಬಟ್ಟೆ ತೊಳೆದ್ನಲ್ಲ, ಅವನ್ನ ಡ್ರೈ ಹಾಕಕ್ಕೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಬಟ್ಟೆ ಒಣಗಲ್ಲ, ನನಗೆ ಹಿತ್ಲ ಕಡೆ ಒಣಹಾಕೋಕ್ಕೆಲ್ಲೂ ಜಾಗ ಇಲ್ಲ, ಆ ದೊಡ್ಡ ರೂಮಲ್ಲೇ ಒಣ ಹಾಕಬೇಕು. ಅಲ್ಲಿ ಹಸಿದೇ ಹಾಕಿದರೆ ಅಷ್ಟು ಸರಿ ಹೋಗಲ್ಲ. ನಾನು ತೊಳೆದಿದ್ದ ಬಟ್ಟೆ ಎಲ್ಲ ಒಂದು ಸರಿ ಡ್ರೈ ಮಾಡಿ ಹಾಕ್ತೀನಿ. ಅರ್ಧ ಒಣಗಿರುತ್ತಲ್ವ, ಇನ್ನು ಅರ್ಧ ಬೇಗ ಒಣಗುತ್ತೆ ಅನ್ನೋ ಕಾರಣಕ್ಕೆ. ಅದಾದಮೇಲೆ ನಾನು ಸ್ನಾನಕ್ಕೆ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೆ ಗ್ಯಾಸಿನ ಮೇಲೆ, ಅದನ್ನು ಕೂಡ ತಂದಿಡ್ತೀನಿ ನಾನಿವಾಗ. ಇನ್ನು ಅದೆಲ್ಲ ಮಾಡಿದ್ಮೇಲೆ ನೆನಪಾಯಿತು, ಇಲ್ಲಿ ನೀರೆಲ್ಲ ಹಿಡ್ದಿದ್ವಲ್ವ, ಫುಲ್ ಕೆಳಗೆಲ್ಲ ನೀರು ಬಿದ್ದು ಎಲ್ಲ ಇದಾಗಿ ಹೋಗಿತ್ತು, ಅದನ್ನೆಲ್ಲ ಗುಡಿಸಿ ತೆಗಿತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋನ ನಾಳೆನೇ ಹಾಕ್ತೀನಿ, ಅದನ್ನು ಕೂಡ ಇದನ್ನು ನೆಕ್ಸ್ಟ್ ಭಾಗ ಅದು. ಪ್ಲೀಸ್ ಆ ವಿಡಿಯೋನೂ ಕೂಡ ನೋಡಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.